ಗಣಪತಿ ಹಬ್ಬ, ಗಣೇಶ ಹಬ್ಬ ಭಾರತ ದೇಶದ ಏಕೈಕ ಸಾಮೂಹಿಕ ಹಬ್ಬ ಅಂತ ಕರೆಯಲಾಗುತ್ತೆ. ಈ ಹಬ್ಬವನ್ನು ಜನ ಬಹಳ ಸಂತೋಷದಿಂದ ಆಚರಣೆ ಮಾಡ್ತಾರೆ. ನಮ್ಮ ಮನೆಯ ಮಕ್ಕಳಿಗೆ ನಾವು ಪುರಾಣದ ಕತೆಗಳ ಮೂಲಕ ಗಣೇಶ ಹಬ್ಬವನ್ನು ಪರಿಚಯ ಮಾಡಿಸ್ತೀವಿ. ಆದರೆ ಇದರ ಜೊತೆ ಈ ಹಬ್ಬದ ಹಿಂದೆ ಕೆಲವು ವೈಜ್ಞಾನಿಕ ಕಾರಣಗಳನ್ನು ಮಕ್ಕಳಿಗೆ ತಿಳಿಸಿದರೆ ಅವರಿಗೆ ಹಬ್ಬದ ಬಗ್ಗೆ ಇನ್ನಷ್ಟು ಆಸಕ್ತಿ ಮೂಡುತ್ತೆ. ಆ ವಿಷಯಗಳನ್ನು ನಾನೀಗ ತಿಳಿಸ್ತಾ ಇದ್ದೀನಿ. ಈ ವಿಡಿಯೋನ ಕೊನೆಯವರೆಗೂ ಕೇಳಿ. ನಮಸ್ಕಾರ, ನಾನು ಸೌಜನ್ಯ ರಜತ್, ಇದು Adyanth art world. ವೈಜ್ಞಾನಿಕ ಕಾರಣ ತಿಳಿಯೋ ಮೊದಲು ಜನ ಈ ಹಬ್ಬದ ಬಗ್ಗೆ ಯಾವ ರೀತಿಯ ನಂಬಿಕೆಗಳನ್ನು ಇಟ್ಟಿದ್ದಾರೆ ಅನ್ನೋದನ್ನ ಮೊದಲು ತಿಳಿಸ್ಬಿಡ್ತೀನಿ. ಈ ವಿಡಿಯೋ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ಮೊದಲು ಸಾಂಸ್ಕೃತಿಕ ನಂಬಿಕೆಗಳ ಬಗ್ಗೆ ಮಾತಾಡೋಣ. ಗಣೇಶ ತನ್ನನ್ನು ಯಾರು ಪ್ರಾಮಾಣಿಕವಾಗಿ ಪ್ರಾರ್ಥನೆ ಮಾಡ್ತಾರೋ ಅವರ ಆಸೆಗಳನ್ನ ಮತ್ತು ಕನಸುಗಳನ್ನ ಪೂರೈಸ್ತಾನೆ ಅನ್ನೋ ನಂಬಿಕೆ ಇದೆ. ಮಳೆಗಾಲದಲ್ಲಿ ಅಂದರೆ ಶ್ರಾವಣ ಮತ್ತು ಭಾದ್ರಪದ ಮಾಸದಲ್ಲಿ ವಿನಾಯಕ ಚತುರ್ಥಿ ಬರುತ್ತೆ. ಶುಕ್ಲ ಪಕ್ಷದಲ್ಲಿ ಚಂದ್ರ ಬಹಳ ಚಿಕ್ಕದಾಗಿರ್ತಾನೆ, ಹಾಗೆ ಹೆಚ್ಚಾಗಿ ಗೋಚರಿಸೋದೂ ಇಲ್ಲ. ಆದರೂ ಕೂಡ ಅಪ್ಪಿ ತಪ್ಪಿ ಯಾರಾದರೂ ಚಂದ್ರನನ್ನ ನೋಡಿದ್ರೆ ಅವರು ಅಪವಾದಕ್ಕೆ ಈಡಾಗ್ತಾರೆ ಅನ್ನೋ ನಂಬಿಕೆ ಇದೆ. ಗಣೇಶ ಮೂರ್ತಿಯನ್ನ ಮಣ್ಣಿನಿಂದಲೇ ಮಾಡಬೇಕು ಅಂತ ಹೇಳಲಾಗುತ್ತೆ. ಇದರ ಅರ್ಥ ಮನುಷ್ಯ ಮಣ್ಣಿನಿಂದ ಬಂದು ಮಣ್ಣಿಗೆ ಹೋಗ್ತಾನೆ ಅನ್ನೋ ಹಳೆ ಕಾಲದ ನಂಬಿಕೆಯಾಗಿದೆ. ಆದ್ದರಿಂದ ಕೆಲವರು ಗಣೇಶ ಚತುರ್ಥಿಯನ್ನ ಮೂರು ದಿನಗಳ ಕಾಲ ಆಚರಣೆ ಮಾಡ್ತಾರೆ. ಅದರಲ್ಲಿ ದಿನ ಒಂದು ಜನ್ಮ, ಮಣ್ಣಿನಿಂದ ಮಾಡಿದ ವಿಗ್ರಹ. ಎರಡನೇ ದಿನ ಜೀವನ, ವಿಗ್ರಹವನ್ನ ಅಲಂಕರಿಸುವುದು ಮತ್ತು ಪ್ರಾರ್ಥನೆಯನ್ನ ಸಲ್ಲಿಸುವುದು. ಮೂರನೇ ದಿನ ಮರಣ, ವಿಗ್ರಹದ ಮುಳುಗಿಸುವಿಕೆ. ಜನರ ನಂಬಿಕೆಯನ್ನು ಅವಲಂಬಿಸಿ ಇದನ್ನು ಮೂರು ಅಥವಾ ಆರು ಅಥವಾ ಒಂಬತ್ತು ಅಥವಾ ಹನ್ನೆರಡು ದಿನಗಳ ಕಾಲ ಆಚರಣೆ ಮಾಡ್ತಾರೆ. ವಿನಾಯಕ ಚತುರ್ಥಿ ದಿನದಂದು ರಾತ್ರಿ ವೇಳೆಯಲ್ಲಿ ಚಂದ್ರನನ್ನ ನೋಡಿದ್ರೆ ಶಮಂತಕಮಣಿ ಕಥೆಯನ್ನ ಕೇಳಬೇಕು ಅಂತ ಹೇಳಲಾಗುತ್ತೆ. ಈ ಕಥೆಯನ್ನ ಕೇಳೋದ್ರಿಂದ ಕಳ್ಳತನದ ಅಪವಾದದಿಂದ ದೂರ ಇರಬಹುದು ಅಂತ ಹೇಳಲಾಗುತ್ತೆ. ಈ ರೀತಿಯ ನಂಬಿಕೆ ನಮ್ಮ ಜನರಲ್ಲಿ ಈಗಲೂ ಇದೆ. ಇವೆಲ್ಲ ಸಾಂಸ್ಕೃತಿಕ ನಂಬಿಕೆಗಳು. ಆದರೆ ಪುರಾಣ ಏನು ಹೇಳುತ್ತೆ ಅನ್ನೋದು ಕೂಡ ಬಹಳ ಇಂಪಾರ್ಟೆಂಟ್. ಆ ವಿಷಯನೂ ಕೂಡ ಬಹಳ ಸರಳವಾಗಿ ಹೇಳ್ಬಿಡ್ತೀನಿ. ಪಾರ್ವತಿ ದೇವಿ ಸ್ನಾನಕ್ಕೆ ಅಂತ ಹೋಗುವಾಗ ಆಕೆಯ ಕಾವಲಿಗೆ ಯಾರೂ ಇರೋದಿಲ್ಲ. ಹಾಗಾಗಿ ತನ್ನ ಮೈಯಲ್ಲಿರುವಂತಹ ಮಣ್ಣನ್ನೆಲ್ಲ ತಗೊಂಡು ಒಂದು ವಿಗ್ರಹವನ್ನ ಮಾಡ್ತಾಳೆ. ಆ ವಿಗ್ರಹಕ್ಕೆ ನಿಷ್ಠಾವಂತ ಮಗನಾಗಿ ಜೀವವನ್ನ ಕೊಡ್ತಾಳೆ.
ನಾನು ಸ್ನಾನಕ್ಕೆ ಹೋಗಿ ಬರ್ತೀನಿ, ನೀನು ಇಲ್ಲಿ ನಿಂತು ಕಾವಲು ಕಾಯಿ ಅಂತ ತನ್ನ ನಿಷ್ಠಾವಂತ ಮಗನಿಗೆ ಆಜ್ಞೆ ಮಾಡ್ತಾಳೆ. ಮಗ ಆ ಆಜ್ಞೆಯನ್ನ ಪಾಲನೆ ಮಾಡ್ತಾ ಇರ್ತಾನೆ. ನಂತರ ಆ ಜಾಗಕ್ಕೆ ಭಗವಾನ್ ಶಿವನು ಬರ್ತಾರೆ. ಅಲ್ಲಿಗೆ ಬಂದು ನನಗೆ ದಾರಿ ಬಿಡು, ನಾನು ಒಳಗೆ ಹೋಗ್ಬೇಕು ಅಂತ ಆ ನಿಷ್ಠಾವಂತ ಮಗನನ್ನ ಕೇಳ್ತಾರೆ. ಇಲ್ಲ, ಯಾವುದೇ ಕಾರಣಕ್ಕೂ ನಾನು ನಿಮ್ಮನ್ನ ಒಳಗಡೆ ಬಿಡೋದಿಲ್ಲ ಅಂತ ಭಗವಾನ್ ಶಿವನಿಗೆ ಹೇಳಿಬಿಡ್ತಾನೆ. ಆಗ ಶಿವನಿಗೆ ಬಹಳ ಕೋಪ ಬಂದ್ಬಿಡುತ್ತೆ. ತನ್ನ ಸೈನ್ಯಕ್ಕೆ ಈ ಹುಡುಗನನ್ನು ಕೊಂದು ಬಿಡಿ ಅಂತ ಆದೇಶ ಮಾಡಿಬಿಡ್ತಾನೆ. ಆದ್ರೆ ಶಿವನ ಸೈನ್ಯಕ್ಕೆ ಆ ನಿಷ್ಠಾವಂತ ಮಗನನ್ನ ಕೊಲ್ಲೋಕೆ ಸಾಧ್ಯ ಆಗೋದಿಲ್ಲ. ಆದ್ರೆ ಭಗವಾನ್ ಶಿವನು ತನ್ನ ಆಯುಧದಿಂದ ಆ ನಿಷ್ಠಾವಂತ ಮಗನ ತಲೆಯನ್ನ ಕಡಿದು ಬಿಡ್ತಾನೆ. ಈ ವಿಷಯವನ್ನ ತಿಳಿದಂತಹ ಪಾರ್ವತಿ ದೇವಿಗೆ ಶಿವನ ಮೇಲೆ ಬಹಳ ಕೋಪ ಬಂದ್ಬಿಡುತ್ತೆ. ಆಕೆ ಸೃಷ್ಟಿಯನ್ನೇ ನಾಶ ಮಾಡೋಕೆ ನಿಂತು ಬಿಡ್ತಾಳೆ. ಇದನ್ನ ತಿಳಿದಂತಹ ಬ್ರಹ್ಮದೇವನು ಆಕೆಯನ್ನ ಸಮಾಧಾನ ಪಡಿಸ್ತಾರೆ. ಪಾರ್ವತಿ ದೇವಿ ಎರಡು ಕಂಡೀಷನ್ಸ್ಗಳನ್ನ ಹಾಕ್ತಾಳೆ. ಒಂದು, ನನ್ನ ಮಗನಿಗೆ ಎಲ್ಲ ದೇವಾನುದೇವತೆಗಳಿಗಿಂತ ಮುಂಚೆ ನನ್ನ ಮಗನಿಗೆ ಮೊದಲು ಪೂಜೆ ಸಲ್ಲಿಸಬೇಕು ಅಂತ. ಎರಡು, ಅವನಿಗೆ ಜೀವವನ್ನ ನೀಡಬೇಕು ಅನ್ನೋದು. ನಂತರ ಶಿವನು ಉತ್ತರಾಭಿಮುಖವಾಗಿ ಮಲಗಿರುವಂತಹ ಪ್ರಾಣಿಯ ತಲೆಯನ್ನ ಪಡೆಯಲು ತನ್ನ ಸೈನ್ಯಕ್ಕೆ ಆದೇಶ ಮಾಡ್ತಾನೆ. ಅವರು ಆನೆ ತಲೆಯೊಂದಿಗೆ ಹಿಂದಿರುಗಿ ಬರ್ತಾರೆ. ಶಿವನು ದೇಹಕ್ಕೆ ತಲೆಯನ್ನ ಇಟ್ಟು ಜೀವವನ್ನ ನೀಡ್ತಾನೆ. ಜೊತೆಗೆ ಗಣೇಶನನ್ನ ಎಲ್ಲ ಗಣಗಳ ನಾಯಕ ಅಂತ ಕರೆಯಲಾಗುತ್ತೆ ಮತ್ತು ಅವನನ್ನ ತನ್ನ ಮಗ ಅಂತ ಕೂಡ ಘೋಷಣೆಯನ್ನ ಮಾಡ್ತಾನೆ. ಇದೆಲ್ಲ ಪುರಾಣಕ್ಕೆ ಸಂಬಂಧಪಟ್ಟಂತಹ ಕತೆಗಳು. ಹಾಗಾದ್ರೆ ವಿಜ್ಞಾನದ ದೃಷ್ಟಿಯಿಂದ ಈ ಹಬ್ಬಕ್ಕೆ ಯಾಕೆ ಪ್ರಾಮುಖ್ಯತೆ ಕೊಡಲಾಗುತ್ತೆ ಅನ್ನೋದನ್ನ ಈಗ ತಿಳಿಸ್ತೀನಿ. ಗಣೇಶನ ಪೂಜೆಗೆ ಏಕವಿಂಶತಿ ಪತ್ರ ಪೂಜೆಯನ್ನ ಮಾಡಲಾಗುತ್ತೆ. ಇಪ್ಪತ್ತೊಂದು ವಿಧದ ಸಸ್ಯಗಳು, ಮರಗಳು, ಎಲೆಗಳು ಹಾಗೆ ಹೂವುಗಳಿಂದ ಈತನನ್ನ ಪೂಜೆ ಮಾಡಲಾಗುತ್ತೆ. ಎಲೆಗಳ ವಿಷಯಕ್ಕೆ ಬಂದ್ರೆ ಬೃಹತಿ, ಬಿಲ್ವ, ತುಳಸಿ, ಕರವೀರ, ವಿಷ್ಣುಕ್ರಾಂತ, ಅರ್ಜುನ, ಜಾಜಿ, ಗರಿಕೆ ಹೀಗೆ ಹಲವಾರು ರೀತಿಯ ಎಲೆಗಳನ್ನು ಉಪಯೋಗಿಸಿ ಈ ದೇವರಿಗೆ ಪೂಜೆ ಸಲ್ಲಿಸಲಾಗುತ್ತೆ. ಈ ಎಲ್ಲ ಎಲೆಗಳು ಕೂಡ ಭಾದ್ರಪದ ಮಾಸ ಅಂದ್ರೆ ಆಗಸ್ಟ್ ಮತ್ತು ಸೆಪ್ಟೆಂಬರ್ ಸಮಯದಲ್ಲಿ ಲಭ್ಯವಿರುತ್ತೆ. ಇಲ್ಲಿ ಪೂಜೆಗೆ ಬಳಸುವಂತಹ ಇಪ್ಪತ್ತೊಂದು ರೀತಿಯ ಎಲೆಗಳು ಕೂಡ ಔಷಧೀಯ ಗುಣವನ್ನು ಹೊಂದಿದೆ. ನೈಸರ್ಗಿಕ ಜೇಡಿ ಮಣ್ಣಿನಿಂದ ತಯಾರಾದಂತಹ ಗಣೇಶ ಮೂರ್ತಿಯನ್ನ ಗಣೇಶ ಹಬ್ಬದಂದು ಗಿಡಮೂಲಿಕೆಗಳು ಮತ್ತು ಎಲೆಗಳಿಂದ ಪೂಜಿಸಲಾಗುತ್ತೆ. ಈ ಋತುವಿನಲ್ಲಿ ಅತಿವೃಷ್ಟಿ ಮತ್ತು ಪ್ರವಾಹದಿಂದಾಗಿ ನೀರಿನಿಂದ ಹುಟ್ಟುವ ರೋಗಗಳು ಸಾಮಾನ್ಯವಾಗಿ ಹರಡುತ್ತೆ. ಗಣೇಶ ಹಬ್ಬದ ನಂತರ ಪೂಜಿಸಿದ ಗಣೇಶನ ಮೂರ್ತಿಗಳನ್ನು ಪೂಜಾ ಎಲೆಗಳಿಂದ ನೀರಿನಲ್ಲಿ ಮುಳುಗಿಸಲಾಗುತ್ತೆ. ಈ ಎಲೆಗಳನ್ನು ನೀರಿನಲ್ಲಿ ದೊಡ್ಡ ಪ್ರಮಾಣದಲ್ಲಿ ಎಸೆದಾಗ ಅವುಗಳ ಔಷಧೀಯ ಗುಣಗಳಿಂದಾಗಿ ನೀರನ್ನು ಶುದ್ಧೀಕರಿಸಲು ಸಹಾಯ ಮಾಡುತ್ತೆ. ನೈಸರ್ಗಿಕ ಮಣ್ಣಿನಿಂದ ಮಾಡಿದಂತಹ ಗಣೇಶ ಮೂರ್ತಿಗಳು ನೀರಿನಲ್ಲಿ ಮುಳುಗುವಾಗ ಸುಲಭವಾಗಿ ಕರಗಿ ಹೋಗುತ್ತೆ ಮತ್ತು ಮಾಲಿನ್ಯವನ್ನು ಉಂಟು ಮಾಡದೆ ನೀರನ್ನು ಶುದ್ಧೀಕರಿಸುತ್ತೆ. ಇದು ರೋಗ ನಿರೋಧಕ ಶಕ್ತಿ ಮತ್ತು ಬ್ಯಾಕ್ಟೀರಿಯಾದ ವಿರುದ್ಧ ಹೋರಾಡಲು ಪ್ರತಿರೋಧಕವನ್ನು ಸಹ ಅಭಿವೃದ್ಧಿಪಡಿಸುತ್ತೆ. ಜೊತೆಗೆ ಆಯುರ್ವೇದದ ಪ್ರಕಾರ ಹಬೆಯಲ್ಲಿ ಬೇಯಿಸಿದಂತಹ ಆಹಾರವು ನೈಸರ್ಗಿಕ ಗುಣವನ್ನು ಹೊಂದಿದೆ. ಸಾಮಾನ್ಯವಾಗಿ ಕೆಲವೊಂದು ಕಡೆ ಗಣೇಶನಿಗೆ ಮಾಡುವಂತಹ ನೈವೇದ್ಯವನ್ನ ಹಬೆಯಲ್ಲಿ ಬೇಯಿಸಲಾಗುತ್ತೆ. ಈ ರೀತಿಯ ಹಬೆಯಲ್ಲಿ ಬೇಯಿಸಿದಂತಹ ಪದಾರ್ಥಗಳು ಜೀರ್ಣಿಸಿಕೊಳ್ಳೋಕೆ ಬಹಳ ಸುಲಭ. ಕೊನೆಯದಾಗಿ ಚಂದ್ರನ ದರ್ಶನವನ್ನ ಯಾಕೆ ಮಾಡಬಾರದು ಅನ್ನೋದಕ್ಕೂ ಕೂಡ ವೈಜ್ಞಾನಿಕ ಕಾರಣವಿದೆ, ಅದನ್ನು ಕೂಡ ಹೇಳಿಬಿಡ್ತೀನಿ. ಭಾದ್ರಪದ ಮಾಸ ವಿನಾಯಕ ಚತುರ್ಥಿ ದಿನ ಸೂರ್ಯ ಮತ್ತು ಚಂದ್ರ ಪರಸ್ಪರ ಒಂದೇ ಕೋನದಲ್ಲಿ ಬರ್ತಾರೆ. ಚಂದ್ರನ ಬೆಳಕು ಭೂಮಿಯ ಮೇಲೆ ಬಿದ್ದಾಗ ಅದು ನೆಗೆಟಿವ್ ಚಾರ್ಜ್ ಆಗಿ ಕನ್ವರ್ಟ್ ಆಗುತ್ತೆ. ಆದ್ದರಿಂದಲೇ ಚಂದ್ರನ ಬೆಳಕಿಗೆ ಒಡ್ಡಿಕೊಳ್ಳಬೇಡಿ ಅಂತ ಹೇಳಲಾಗುತ್ತೆ. ಆದ್ದರಿಂದ ಚಂದ್ರನನ್ನ ನೋಡಬೇಡಿ ಅಂತ ಸಲಹೆ ನೀಡಲಾಗುತ್ತೆ. ಅಂತಿಮವಾಗಿ ನಿಮ್ಮ ಎಲ್ಲ ಅನುಮಾನಗಳಿಗೆ ಸ್ಪಷ್ಟನೆ ಸಿಕ್ಕಿದೆ ಅಂತ ನಾನು ನಂಬಿದ್ದೀನಿ. ಹಿಂದೂಗಳಾಗಿ ಹುಟ್ಟಿ ಸಂಪ್ರದಾಯ ಮತ್ತು ಆಚರಣೆಗಳ ಬಗ್ಗೆ ತಿಳಿಯೋದು ನಮ್ಮ ಕರ್ತವ್ಯ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಆಗಿ. ಧನ್ಯವಾದ.